ಪಾಲುದಾರರು ನೇರವಾಗಿ ಇವರು ಇದನ್ನ ಹಗರಣವನ್ನು ಮಾಡಿಸಿದ್ದಾರೆ. ಈ ನಾಗೇಂದ್ರ ರಾಜೀನಾಮೆ ಕೊಟ್ಟರೆ ಸಾಲದು, ಈ ಇಬ್ಬರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ಬರೂ ಸಹ ರಾಜೀನಾಮೆ ಕೊಡಬೇಕು ಅಂತ ಅಂದ್ಬಿಟ್ಟು ಇವತ್ತು ಬಿಜೆಪಿ ಜೆಡಿಎಸ್ ಇಂದ ಬಹಳ ದೊಡ್ಡ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದೀವಿ. ನೀವು ರಾಜೀನಾಮೆ ಕೊಡಲಿಲ್ಲ ಅಂತಂದ್ರೆ ವಿಧಾನಸೌಧಕ್ಕೂ ಸಹ ಮುತ್ತಿಗೆ ಹಾಕ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಆದಷ್ಟು ಬೇಗ ರಾಜೀನಾಮೆ ಕೊಡಿ, ತೊಲಗಿ ಇವಾಗ ರಾಜ್ಯ ಸರ್ಕಾರದಿಂದ. ನರಸಿಂಹಮೂರ್ತಿ ಅಂತ ಜೆಡಿಎಸ್ ವಕ್ತಾರರು. ಜಿಲ್ಲಾಧಿಕಾರಿಗಳ ಮುತ್ತಿಗೆ ಕಾರ್ಯಕ್ರಮ ಇತ್ತು. ಈ ಮುತ್ತಿಗೆ ಕಾರ್ಯಕ್ರಮ ಇವತ್ತು ಬಂದು ನಾವೆಲ್ಲರೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಬಹುದೊಡ್ಡ ಹಗರಣದ ಬಗ್ಗೆ ನಾವಿಲ್ಲಾಗಲೇ ಎಲ್ಲರೂ ಮಾತಾಡಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಒಂದು ಒತ್ತಾಯನ ಮಾಡಿ ಜಿಲ್ಲಾಧಿಕಾರಿಯವ್ರನ್ನ ಭೇಟಿ ಮಾಡಲಿಕ್ಕೆ ನಾವೆಲ್ಲರೂ ಕೇಳ್ಕೊಂಡಾಗ ಜಿಲ್ಲಾಧಿಕಾರಿಗಳು ಅದ್ಯಾಕೋ ಈ ಜಿಲ್ಲೆಗೆ ಬಂದಾಗಿಂದನೂ ಅವರು ಜಿಲ್ಲಾಧಿಕಾರಿ ತರನೇ ನಡ್ಕೊಂತ ಇಲ್ಲ. ಅವ್ರು ಯಾರೋ ರಾಜರು, ಅವ್ರು ಯಾವ್ದೋ ರಾಜರು ಅನ್ಕೊಂಡ್ಬಿಟ್ಟಿದ್ದಾರೆ. ಅವರು ಇನ್ನೂ ರಾಜರು ಮಹಾರಾಜರ ಕಾಲದಲ್ಲೇ ಇದ್ದಾರೆ. ದಯಮಾಡಿ ಒಬ್ಬ ಜಿಲ್ಲಾಧಿಕಾರಿ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಇವ್ರು ತಿಳ್ಕೋಬೇಕಾದ್ರೆ ನಾನೇ ಒಂದು ಪ್ರೊಜೆಕ್ಟ್ ಹಾಕಿ ಪೃಥ್ವಿ ಸಿನಿಮಾ ತೋರಿಸ್ತೀನಿ. ದಯಮಾಡಿ DC ಅವ್ರು ಬಂದು ನೋಡ್ಲಿ. ಪೃಥ್ವಿ ಸಿನಿಮಾ, ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ನೋಡಿದ್ರೆ ಇವ್ರು ಖಂಡಿತ ಒಬ್ಬ ಜಿಲ್ಲಾಧಿಕಾರಿ ಜಿಲ್ಲೆಯ ಜನರ ಹತ್ರ ಯಾವ ರೀತಿ ನಡ್ಕೋಬೇಕಾಗುತ್ತೆ ಅಂತ ಅವ್ರಿಗೆ ಕನಿಷ್ಠ ಒಂದು ಜ್ಞಾನ ಆದ್ರೂ ಸಿಗುತ್ತೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ, ಇದೇ ರೀತಿ ನೀವು ಕಾಂಗ್ರೆಸ್ನ ಏಜೆಂಟ್ ರೀತಿ ನೀವು ಕೆಲಸ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ಮ NDA ಪಕ್ಷಗಳಿಂದ ನಿಮ್ಮ ವಿರುದ್ಧನೇ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೋಬೇಕಾಗುತ್ತೆ ಅಂತ ಜಿಲ್ಲಾಧಿಕಾರಿಗೆ ಎಚ್ಚರಿಕೆಯನ್ನು ಕೊಟ್ಟು ಇವತ್ತು ನಾವು ನಮ್ಮ ಪ್ರತಿಭಟನೆಯನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ವಿ. ನನ್ನ ಸೇರಿ ಇನ್ನೊಂದು ಇಬ್ಬರು ಮೂವರು ಮಾತಾಡ್ತಾರೆ. ಅದಾದ ನಂತರ ನಾವು ಇಲ್ಲಿ ಪ್ರತಿಭಟನೆಯನ್ನ ನಿಲ್ಲಿಸೋರಿದ್ದೀವಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಈಗಲಾದ್ರೂ ತಿಳ್ಕೊಳ್ಳಿ, ನೀವು ಬಂದಾಗಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ, ಒಬ್ಬ ಸಾಮಾನ್ಯ ಜನಕ್ಕೂ ಸಿಗದೆ ನೀವು ರಾಜರ ತರ ಇದ್ದೀರಾ. ದಯಮಾಡಿ ಇದು ಪ್ರಜಾಪ್ರಭುತ್ವ, ಇಲ್ಲಿ ಯಾರಿದ್ರು ನೀವು ಬರೀ ಸೇವಕರಷ್ಟೇ.